ಸೂರ್ಯನಿಂದ ವರಪ್ರಸಾದವಾಗಿ ಅಕ್ಷಯ ಪಾತ್ರೆಯನ್ನು ಪಡೆದುಕೊಂಡು ಬಂದ ಧರ್ಮರಾಯನು ಸಂತೋಷದಿಂದ ದ್ರೌಪದಿಗೆ ಹೇಳಿ ಒಂದು ಮಡಿಕೆಯಲ್ಲಿ ಆಹಾರವನ್ನು ತಯಾರಿಸಿ ಅಕ್ಷಯ ಪಾತ್ರೆಯ ಒಳಗೆ ಹಾಕುತ್ತಾನೆ. ಭಕ್ತಿಯಿಂದ ಅವನು ಅದನ್ನು ಎಲ್ಲರಿಗೂ ಬಡಿಸುತ್ತಾ ಇರಲು ಅದರಲ್ಲಿ ಅನ್ನವೇ ಖಾಲಿಯಾಗದಿದ್ದನ್ನು ನೋಡಿ ತುಂಬ ಆಶ್ಚರ್ಯಗೊಳ್ಳುತ್ತಾನೆ. ಹೀಗೆ ಧರ್ಮರಾಯನು ಸೂರ್ಯನ ವರಪ್ರಸಾದದಿಂದ ಅಕ್ಷಯ ಪಾತ್ರೆಯನ್ನು ಪಡೆದು ಅದರಿಂದ ತನ್ನ ತಮ್ಮಂದಿರಿಗೆ ಮತ್ತು ಹೆಂಡತಿಗೆ ಹಾಗೂ ತನ್ನೊಡನೆ ಬಂದಿದ್ದ ಋಷಿಮುನಿಗಳಿಗೆ ತುಂಬ ಸಂತೋಷದಿಂದ ಆಹಾರವನ್ನು ಒದಗಿಸುತ್ತಾನೆ. ಅಕ್ಷಯ ಪಾತ್ರೆಯ ಈ ಪವಾಡದ ಬಗ್ಗೆ ದುರ್ಯೋಧನನಿಗೆ ತಿಳಿದು ಅವನು ತುಂಬ ತಲ್ಲಣಗೊಳ್ಳುತ್ತಾನೆ. ಪಾಂಡವರು ಕಾಡಿನಲ್ಲಿ ಗೆಡ್ಡೆಗೆಣಸು ತಿಂದು ಜೀವನ ಮಾಡಬೇಕು ಎಂದು ಅವನು ಭ್ರಮಿಸುತ್ತಾನೆ. ಆದರೆ ಈ ವಿಷಯ ತಿಳಿದ ಮೇಲೆ ಅವನಿಗೆ ಇನ್ನೂ ಹೊಟ್ಟೆ ಉರಿ ಜಾಸ್ತಿಯಾಗುತ್ತದೆ. ಇದಕ್ಕೆ ಏನು ಮಾಡಬೇಕೆಂದು ಯೋಚಿಸುತ್ತಿದ್ದಾಗ ಒಮ್ಮೆ ದೂರ್ವಾಸ ಮುನಿಗಳು ಹಸ್ತಿನಾಪುರಕ್ಕೆ ಧಾವಿಸುತ್ತಾರೆ. ಆಗ ದುರ್ಯೋಧನನು ತನ್ನ ತಮ್ಮಂದಿರಿಗೆ ಹೇಳಿ ದುರ್ವಾಸ ಮುನಿಗಳಿಗೆ ಯಾವುದೇ ರೀತಿ ಲೋಪವಾಗದಂತೆ ಅವರನ್ನು ಉಪಚರಿಸಬೇಕೆಂದು ಆಜ್ಞೆ ಮಾಡುತ್ತಾನೆ. ಆಗ ಕೌರವರು ದುರ್ವಾಸ ಮುನಿಗೆ ಯಾವುದೇ ರೀತಿ ಲೋಪವಾಗದಂತೆ ಅವರನ್ನು ಉಪಚರಿಸಿ ಸಂತೋಷಪಡಿಸುತ್ತಾರೆ. ಇದರಿಂದ ಸಂತೋಷಗೊಂಡ ದುರ್ವಾಸ ಮುನಿಗಳು ದುರ್ಯೋಧನನಿಗೆ ನಿನಗೆ ಏನು ಬೇಕು ಎಂಬುದನ್ನು ವರ ಕೇಳಿಕೋ, ನಾನು ಕೊಡುತ್ತೇನೆ ಎಂದಾಗ ದುರ್ಯೋಧನನು ಹೀಗೆ ಹೇಳುತ್ತಾನೆ. ದ್ರೌಪದಿಯು ಊಟ ಮಾಡಿ ಅಕ್ಷಯ ಪಾತ್ರೆಯನ್ನು ತೊಳೆದಿಟ್ಟ ನಂತರ ತಾವುಗಳು ಅಲ್ಲಿಗೆ ತೆರಳಿ ಊಟವನ್ನು ಮಾಡಬೇಕು, ಇದೇ ನನ್ನ ಇಚ್ಛೆ ಎಂದು ಹೇಳಿದಾಗ ದುರ್ವಾಸ ಮುನಿಗಳು ಕೋಪಗೊಳ್ಳದೆ ಮುಗುಳ್ನಗುತ್ತಾ ತಥಾಸ್ತು ಎಂದು ಹೇಳಿ ತನ್ನ ಅಪಾರ ಶಿಷ್ಯರೊಡನೆ ಪಾಂಡವರು ವಾಸವಾಗಿದ್ದ ಕಾಡಿಗೆ ಬರುತ್ತಾರೆ. ಆಗ ಮಧ್ಯಾಹ್ನವಾಗಿದ್ದು ದ್ರೌಪದಿಯು ಊಟ ಮಾಡಿ ಅಕ್ಷಯ ಪಾತ್ರೆಯನ್ನು ತೊಳೆದು ಇಟ್ಟಿರುತ್ತಾಳೆ. ಅದೇ ಸಮಯಕ್ಕೆ ದುರ್ವಾಸ ಮುನಿಗಳು ಅಲ್ಲಿಗೆ ಆಗಮಿಸುತ್ತಾರೆ. ದ್ರೌಪದಿಯು ಊಟ ಮಾಡಿ ಅಕ್ಷಯ ಪಾತ್ರೆಯನ್ನು ತೊಳೆದಿಟ್ಟಾಗ ಮತ್ತೆ ಅದರಲ್ಲಿ ಯಾವುದೇ ಆಹಾರ ಉತ್ಪತ್ತಿಯಾಗುವುದಿಲ್ಲ. ಇದು ಗೊತ್ತಿದ್ದ ದುರ್ಯೋಧನನು ಈ ರೀತಿ ನಮ್ಮನ್ನು ಸಂಚು ಮಾಡಿ ದುರ್ವಾಸ ಮುನಿಗಳ ಕೋಪಕ್ಕೆ ಬಲಿಯಾಗಬೇಕು ಎಂದು ಈ ರೀತಿ ಮಾಡಿದ್ದಾನೆ ಎಂದು ದ್ರೌಪದಿಯು ಅರಿತುಕೊಳ್ಳುತ್ತಾಳೆ. ಆಗ ಅವಳು ದುರ್ವಾಸ ಮುನಿಗೆ, ಧರ್ಮರಾಯನು ಸ್ನಾನಾದಿಗಳನ್ನು ಮುಗಿಸಿಕೊಂಡು ಬನ್ನಿ, ಊಟಕ್ಕೆ ಸಿದ್ಧವಾಗುತ್ತದೆ ಎಂದು ಹೇಳಿ ಅವರನ್ನು ನದಿ ತೀರಕ್ಕೆ ಕರೆದುಕೊಂಡು ಹೋಗುತ್ತಾನೆ. ಇತ್ತ ದ್ರೌಪದಿಯು ಏನು ಮಾಡಬೇಕೆಂದು ತೋಚದೆ ಶ್ರೀಕೃಷ್ಣನನ್ನು ಪ್ರಾರ್ಥಿಸುತ್ತಾಳೆ. ಆಗ ಶ್ರೀಕೃಷ್ಣನು ಪ್ರತ್ಯಕ್ಷನಾಗಿ ತನಗೆ ಹಸಿವಾಗಿದೆ, ತಿನ್ನಲು ಏನಾದರೂ ಕೊಡು ಎಂದು ಕೇಳುತ್ತಾನೆ. ಇದರಿಂದ ಕೋಪಗೊಂಡ ದ್ರೌಪದಿಯು ಆ ಅಕ್ಷಯ ಪಾತ್ರೆಯನ್ನು ಅವನ ಕೈಯಲ್ಲಿಟ್ಟು, ಇದನ್ನು ತೊಳೆದು ಇಟ್ಟಿದ್ದೇನೆ, ಇದರಿಂದ ಇನ್ನು ಯಾವ ಅಡುಗೆಯೂ ಉತ್ಪತ್ತಿಯಾಗುವುದಿಲ್ಲ ಎಂದು ಹೇಳಿದಾಗ ಶ್ರೀಕೃಷ್ಣನು ಆ ಅಕ್ಷಯ ಪಾತ್ರೆಯನ್ನು ತೆಗೆದುಕೊಂಡು ನೋಡಿದಾಗ ಅದರಲ್ಲಿ ಒಂದೇ ಒಂದು ಅಗಳು ಅನ್ನ ಕಾಣುತ್ತದೆ. ಅದನ್ನೇ ಬಾಯಿಗೆ ಹಾಕಿಕೊಂಡು ನುಂಗಿ ಶ್ರೀಕೃಷ್ಣನು ತನ್ನ ಹೊಟ್ಟೆಯೆಲ್ಲ ತುಂಬಿತು ಎಂದು ಹೇಳುತ್ತಾನೆ. ಇದೇ ಸಮಯದಲ್ಲಿ ದುರ್ವಾಸ ಮುನಿ ಮತ್ತು ಅವನ ಶಿಷ್ಯಂದಿರ ಹೊಟ್ಟೆಯೆಲ್ಲ ತುಂಬಿದಂತೆ ಭಾಸವಾಗುತ್ತದೆ. ಅವರು ತಮಗೆ ಯಾವುದೇ ಊಟ ಬೇಡವೆಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಹೀಗೆ ಅಕ್ಷಯ ಪಾತ್ರೆಯ ರಹಸ್ಯ ತಿಳಿದಿದ್ದ ದುರ್ಯೋಧನನನ್ನು ಶ್ರೀಕೃಷ್ಣನು ಪಾಂಡವರಿಗೆ ಯಾವುದೇ ರೀತಿ ತೊಂದರೆಯಾಗದಂತೆ ಕಾಪಾಡುತ್ತಾನೆ. ಈ ಅಕ್ಷಯ ಪಾತ್ರೆಯನ್ನು ಅರಣ್ಯದಲ್ಲಿ ವಾಸವಾಗಿ ಇರುವವರೆಗೂ ಪಾಂಡವರು ಯಾವುದೇ ತೊಂದರೆ ಇಲ್ಲದೆ ಬಳಸುತ್ತಾ ಜೀವನವನ್ನು ಕಳೆಯಲು ಆರಂಭಿಸುತ್ತಾರೆ. ಇಷ್ಟು ಇದು ಅಕ್ಷಯ ಪಾತ್ರೆಯ ವಿವರಣೆ. ನಮಸ್ಕಾರ.